ದೊಡವ, ಅಡುಗೆ ಏನು ಮಾಡನೆ? ಅಲ್ಲಿ ಫ್ರಿಜ್ಜಲ್ಲಿ ಸಪ್ಪದೆ ನೋಡು, ಉಪ್ಸಾರು ಮಾಡವ. ಅಲ್ಲಿ ಅವ್ರೆ ಕಳವೆ ಎರಡು ಮಡಗಿದೆ, ಅವನು ಸೊಪ್ಪನ್ನ ಹಾಕ್ಬಿಟ್ಟು ಉಪ್ಪೆಸರು ಮಾಡು. ಹ್ಞೂ ದೊಡಪ್ಪ, ಚೆನ್ನಾಗಿದ್ದೀರಾ?
ಓ ಹ್ಞೂ, ಏನು ಯಾವಾಗ ಬಂದೆ?
ಇವತ್ತು ಈಗ ಒಂದು ಅರ್ಧ ಗಂಟೆ ಆಯ್ತು, ಒಂದು ಅರ್ಧ ಗಂಟೆ ಬಂದ್ಲು. ಚೆನ್ನಾಗಿದ್ದೀರಾ ಚಿಕ್ಕಪ್ಪ?
ಏನು ಚಂದ, ಏನಮ್ಮ ಚಂದ? ಸಾಲ ಮಾಡ್ಕೊಂಡಿವಿ, ತೀರಿಸ್ಬೇಕು. ಮನೇಲಿ ಹನ್ನೆರಡು 20 ಜೀರಿಗೆ, ಮೆಣಸು, ಉಪ್ಪು, ಬೆಳ್ಳುಳ್ಳಿ ತವಿಂದನು ಎಲ್ಲ ನಾನೇ ತಂದು ಸಾಯ್ಬೇಕು. ಏನು ಚಂದ, ಏನು ಚಂದ ಹೇಳು?
ಹ್ಞೂ ಸರಿ ಆಯಿತು, ಹೋಗಿ ಅಲ್ಲಿ ಕೈಕಾಲು ಮುಖ ತೊಳ್ಕೊಬರಿಗೆ ಊಟ ಮಾಡಿವ್ರಿ.
ಎಲ್ಲ ನಿನ್ನ ಗಂಡ?
ಅಯ್ಯೋ, ಅದೆಲ್ಲ 10 ದಿವಸ ಟೂರ್ಗೆ ಹೋಗಿದಾರಂತೆ, ಅದಕ್ಕೆ ಬಂದವಳೆ ಕಣ್ರಿ, ಎಲ್ಲೋ ಒಬ್ಳೆ ಇರ್ಬೇಕಲ್ಲ ಅಂದ್ಬಿಟ್ಟು.
10 ದಿವಸ ಯಾವ ಟೂರ್ಗೆ?
ಅದೇನೋ ಅವ್ರ ಊರಲ್ಲಿ ಎಲ್ಲ ಗಂಡಸುಗಳೆಲ್ಲ ಸೇರ್ಕೊಂಡು ಹೋದ್ರೆ ಚೀಟಿ ಹಾಕೊಂಡಿದ್ರಂತೆ ಟೂರ್ಗೆ ಹೋಗಕ್ಕೆ ಅಂದ್ಬಿಟ್ಟು ಹೋಗಿದಂತೆ, ಅದಕ್ಕೆ ಬಂದವಳೆ.
ಯಾಕೆ ನಿಮ್ಮ ಮನೇಲಿ ಯಾರು ಇತ್ತಿಲ್ವಾ? ಬೆಣ್ಣೆನ ನೀರು ಹಾಕೊಂಡದೆ ಅಂದ್ಬಿಟ್ಟು ಅವತ್ತು ಬೆಣ್ಣೆ ಅಳ್ಸ್ಕೊ ಹೋದಲ್ಲೇ.
ಏ, ಅದು ಆ ಕಡೆ ಮನೇಲಿ ಇದ್ದದಂತೆ, ಅವ್ರ ಮನೇಲಿ.
ಸರಿ, ನಾನು ಅವ್ಳು ಕೊಟ್ಟು ಮಾತಾಡಿ, ನೀನು ಯಾಕೆ ಮಾತಾಡಿ? ಸುಮ್ಮ ಬಾಯ್ ಮುಚ್ಕೊಂಡು ಕೂತ್ಕೋ.
ನೋಡಪ್ಪ, ಅದು ಅವ್ರ ಮನೇಲಿ ನಮ್ಮ ಅಜ್ಜಿಯರಿಲ್ವಾ, ನಮ್ಮ ಅತ್ತೆಯವ್ರ ಮನೆ ಕರ್ಕೊ ಹೋಗವ್ರೆ, ಹೊಸ ದಿವಸ ಬಾಣ್ತನ ಮಾಡ್ತೀವಿ ಅಂದ್ಬಿಟ್ಟು ಅಲ್ಲಿ ಇಸ್ಕೊಂಡಿದ್ರು. ಇವರು 10 ದಿವಸ ಟೂರ್ಗೆ ಹೋಗಿ ಹೋಯ್ತೀನಿ, ಹೋಗು ನಿಮ್ಮ ದೊಡ್ಡಪ್ಪನ ಮನೆ ದೊಡ್ಡವ್ರ ಮನೆ ದುಡ್ಡು ಬಾ ಹೊಸ ದಿವಸ ಅಂತಂದ್ರು. ಅಲ್ಲಿ ಒಬ್ಳೆ ಇರ್ಬೇಕಲ್ಲ ಅಂದ್ಬಿಟ್ಟು ಬಂದೆ.
ಯಾಕೆ ನಿಮ್ಮ ಅತ್ತೆ ಮನೆಗೆ ನೀನು ಹೋಯ್ತಿಲ್ವಾ?
ಹಾಂ, ಅದು ಇಲ್ಲ ಕಣ್ ದೊಡ್ಡಪ್ಪ, ಅದೇನೇನೋ ಅವ್ರಿಗೂ ನಮಗೂ ಜಗಳ ಆಗದೆ.
ನಿನಗೇನು ಬುದ್ಧಿ ಇದ್ದದ? ಅಷ್ಟೊಂದು ಒಳ್ಳೆ ಜನಗಳ ನಿಷ್ಠುರ ಮಾಡ್ಕೊಂಡು ನೀನು ಅಲ್ಲ, ಗೊತ್ತಾಯ್ಕು ನಿನಗೆ? ಅವ್ವನೂ ಇಲ್ಲ, ಅಪ್ಪನೂ ಇಲ್ಲ, ಅವ್ವನೂ ಇಲ್ಲ ನನಗೆ. ಹೆಂಗಿರ್ಬೇಕು ನಾನು, ಅವ್ರನ್ನ ಒಳ್ಳೇದು ಮಾಡ್ಕೋಬೇಕು ಅನ್ನೋದು ಜ್ಞಾನ ಬೇಡವಾ ನಿನಗೆ? ಯಾಕಂಗೆ ನಿಷ್ಠುರ ಮಾಡ್ಕೊಂಡಿದ್ದಿ? ಅಷ್ಟು ಒಳ್ಳೆ ಜನಗಳು, ನಿಮ್ಮ ಮನೆ ಜನಗಳು ಹೆಂಗೆ ಅಂತ ನಂಗೆ ಗೊತ್ತಿಲ್ವಾ? ಪಾಯ್ಗಳು ಅಷ್ಟೊಂದು ಒಳ್ಳೆಯವರು, ಅವ್ರು ಕೂಡ ಚೆನ್ನಾಗಿರ್ತಾನೆ ಬಿಟ್ಟು ಅದಕ್ಕೆ ನೀನು ಬೇರೆ ಹೋದೆ ನೀನು? ಹಾಂ.
ಅಯ್ಯೋ, ಅವಳೇನ್ರಿ ಮಾಡಾಳು, ಅವಳೇನು ಮಾಡಾಳು? ಅವಳ ಗಂಡ ಹೋಗದ ಬಾ ಅಂತಾಗ ಈಗ ಗಂಡ ಎತ್ತ ಇರ್ತಿರ್ಬೇಕು ಧರ್ಮ ತಾನೇ. ಅದಕ್ಕೆ ಕತೆ ಸುಮ್ಕಿರಿ.
ಓ ಧರ್ಮ ಧರ್ಮ, ಯಾವ ಧರ್ಮ? ಅಲ್ಲ, ಅವ್ರ ಪಾಪ ಅಷ್ಟೊಂದು ಒಳ್ಳೆ ಜನ ಇರತ್ತ ಉಣ್ಕೊಂಡು ತಿನ್ಕೊಂಡು ಅಚ್ಚುಕಟ್ಟಾಗಿರ್ತಾನೆ ಬಿಟ್ಟು ಅದ್ಯಾವ ವನವಾಸ ಅಂದರು ಬೇರೆ ಹೋಗ್ಬಿಟ್ಟು.
ಏನು ಅವ್ರ ಮನೆ ಬಂಗ ಅವ್ರು ಹೆಂಗಾರ ಮಾಡ್ಕೊಳ್ಳಿ, ನಮ್ಗೆ ಏನು ಸುಮ್ಕಿರಿ.
ಹ್ಞೂ, ಸುಮ್ಮನಿರ್ತಾ ಸುಮ್ಮನೆ ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿ.
ಹ್ಞೂ ಸರಿ ಬಿಡು ದೊಡ್ಡಪ್ಪ.
ನಿಷ್ಠುರ ಮಾಡ್ಕೊಬಿಡಂಗೆ. ಲೈ ಬೈಲೈ ಇಲ್ಲಿ ಆಚೆಗೆ.
ಹಾಂ, ಬತ್ತಿ ನಡೀರಿ. ಏನು?
ಯಾಕೆ ಬಂದವಳಲ್ಲ?
ಏ ಏನಿಲ್ಲ, ಏನಿವ ಅದೇನೋ ಗಂಡ ಅದೇನೋ ಸಂಘದವ್ರೆಲ್ಲ ಸೇರ್ಕೊಂಡು ಟೂರ್ಗೆ ಹೋಗಿದಾರಂತೆ ಒಂದು 10-15 ದಿವಸ, ಅದಕ್ಕೆ ಅಲ್ಲಿ ಇರ್ಬೇಕಲ್ಲ ಅಂತ ಬಂದವಳೆ. ಅಯ್ಯೋ ಸುಮ್ಮನಿರ್ರಿ, ಇನ್ನು ಎಲ್ಗೋದಳು, ನಮ್ ಬಿಟ್ರೆ ಯಾರಿದ್ದಾರು? ಇದಕ್ಕೆ ಹಿಂಗೆ ನೀವು ಇಷ್ಟೊಂದು ಹೊರಡೊಟ್ಟಾಗಿ ಮಾತಾಡಿರಿ, ಹೊಸಿ ನಗ್ನಗಿತ ಮಾತಾಡ್ಬೇಕಲ್ವಾ?
ಏನು ನಗ್ನಗಿತ ಮಾತಾಡಾರು? ಯಾಕೆ ಅವ್ರ ಅತ್ತೆ ಮನೆಗೆ ಹೋಗ್ಬೇಕಾಗಿತ್ತು ಅವಳು? 10-15 ದಿವಸ ಅಂದ್ರೆ ಅದು ಎಷ್ಟು ಅಕ್ಕಿ ತಿರೋದು, ಎಷ್ಟು ಸಾಮಾನು ತಿರೋದು? ಯಾರು ತಂದು ಕೊಟ್ಟಾರೋ? ಅವ್ರ ಅಪ್ಪ ತಂದು ಕೊಟ್ಟಾನ ಇಲ್ಲ ನಿಮ್ಮ ಅಪ್ಪ ತಂದು ಕೊಟ್ಟಾನೋ? ಓ.
ಅಯ್ಯೋ, ಇದೇನು ಮರ ಹಿಂಗೆ ನೀನು ಒಳ್ಳೆ ಇಷ್ಟೊಂದು ಸಣ್ಣ ಎತ್ತಿ ಹೆಂಗೆ ಲೆಕ್ಕ ಹಾಕಿ ನೀನು? ನನ್ನ ತಂಗಿ ಮಗಳು ಹಂಗಾರೆ ಬರ್ನೇ ಬೇಡ್ದ?
ಬರಬೇಕು ಬರಬೇಕು, ಬಿಟ್ಟಾಗ ತಿನ್ನಕ್ಕೆ ನೋಡು. ಹೊಸಿ ಆಲ್ತೆ ಪ್ರಮಾಣವಾಗ ಅಕ್ಕಿ ಹಾಕು. ಈಗ ಏನು ತಂದಿ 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 ಸಾಯ್ಬೇಕು ಅಂತ ನಾನೇ. ಏ ನಿನ್ನ ಮಕ್ಳೇನು ಕೆಲಸದಲ್ಲಿ ಬಂದ್ಬಿಟ್ಟೇನು ದುಡ್ಡು ಹಾಕಾರ ಹೇಳು? ನಾವು ಇಲ್ಲಿ ನಾನು ಮನೆ ಕಟ್ಟಕ್ಕೆ ಮಾಡಿರೋ ಸಾಲ ತೀರಿಲ್ಲ. 15 ದಿವಸ ತಿಂಗಳು ಗಂಟ ನಂಟ್ರುಗಳು ಇಸ್ಕೊಂಡು ಅವ್ರಿಗೆ ಭಾವನೆ ಮಾಡ್ಕೊಂಡು ಕೂತ್ಕೊ ನೀನು.
ಮಾಡಿದ ಉಣ್ಕೊಂಡಿರ್ತ ಸುಮ್ಕಿರಿ. ಈಗ ಬಂದವಳೆ ತಳ್ಬಿಡಂಗಿದ್ದದ ಏನೋ ನಮ್ಮ ದೊಡವ ಅದೇನ್ಕ ಬಂದದೆ, ಇನ್ನು ಎಲ್ಲಿಗೆ ಹೋದಳು ಏನೋ ರೋವಿದ್ದಾಳ. ಹಾಂ, ರೋವನ್ ಮನೆಗೆ ಹೋಗಕ್ಕೆ ಹೋಯ್ತಾಳೆ ಸುಮ್ಕಿರು, ಏನು ಇಲ್ಲೇ ಇರಕ್ಕಿಲ್ಲ ಪರ್ಮನೆಂಟಾಗಿ. ನೀವೇ ನಂಗೆ ಮಾತಾಡಿರಿ ನೀವು.
ಅಲ್ಲ ಕಣ್ರಿ, ಏನು ಚಂದ ಹಿಂಗೆಲ್ಲ ಮಾತಾಡಿದ್ರೆ ಹಿಂಗೆ?
ಇಲ್ಲ ಇಲ್ಲ, ನನ್ನ ಮಾತು ಚಂದಿಲ್ಲ ನಿನಗೆ, ಅವಳು ಮತ್ತೆ ಸರಿ. ಅಲ್ಲ, ಅಷ್ಟೊಂದು ಒಳ್ಳೆ ಜನ, ಊರೇ ಹೇಳ್ತದೆ ಅವರು ಎಷ್ಟು ಒಳ್ಳೆ ಜನಗಳು ಅಂತ. ಇವಳ್ಯಾಕೆ ಬೇರೆ ಹೋದ್ಲು ಗೊತ್ತು ತಾನೇ? ನಮ್ಮ ಅಪ್ಪ ದೇಶ ಹತ್ರ ಹೋಗೋಣ, ನಮ್ಮ ಅವ್ವನ್ ತಿನ್ಕೊಂಡಿನಿ ನಾನು ಅಂದ್ಬಿಟ್ಟು ಅತ್ತೆ ಮಾವನೇ ಹೂವಪ್ಪ ಅನ್ಕೊಂಡು ಅಜ್ಜಿ ತಾತನೇ ಅಜ್ಜಿ ತಾತ ಅನ್ಕೊಂಡು ಹೆಂಗಿರ್ಬೋದು ಅವ್ರ ಮನೇಲಿ. ಅಷ್ಟೊಂದು ಒಳ್ಳೆ ಜನ, ಊರೇ ಕೊಂಡಾಡ್ತದೆ. ಅಂತೆ ಮನೇಲಿ ಇದ್ದಾನೆ ಯಾ ಬ್ಯಾರೆ ಹೋಗೋಳು ಬ್ಯಾರೆಯೇ ಯಾಕ ಕಣೆ? ಏನು ಮಾಡ್ಕ ಕಣೆ? ತುಂಬದ ಮನೇಲಿ ಇರೋಕ್ಕೂ ಯೋಗ್ಯತೆ ಬೇಕು, ಯೋಗ್ಯತೆ. ಬೇಕಾದ್ರೆ ಜನಗಳು ಸರಿ ಇಲ್ಲ ಅಂದ್ರೆ ನಾನೇ ಹೇಳ್ತೀನಪ್ಪ ಸರಿ ಇಲ್ಲ ಅವರು ಅಂತ. ಒಳ್ಳೆ ಜನಗಳು ಅಂತ ಇಲ್ತಾನೆಯ ನೋಡು, ಜಾಸ್ತಿ ದಿವಸ ಇರ್ಸ್ಕೊಳಂಗಿಲ್ಲ, ಒಂದು 4 ದಿವಸ ಇರ್ಸ್ಕೊಂಡು ಕಳ್ಸು.
10 ದಿವಸ ಇರ್ತಾಳೆ, ಅವ್ನು 10 ದಿವಸ ಇಸ್ಕೊತೀನಿ. ಅವ್ನು ಗಂಡು ಬರಗಂಟೆ, ಅವ್ನು ಗಂಡು ಬರಗಂಟೆ ಇಸ್ಕೊತೀನಿ. ಸುಮ್ಕಿರಿ, 10 ದಿವಸ ಕತೆ.
10 ದಿವಸ ನೀನು ಸರಿಯಾಗಿ ಹೇಳ್ತಾ ಇದೀನಿ ನೀನು, ಒಂದು 4 ದಿವಸ ಇಸ್ಕೊಂಡು ಕಳ್ಸು. ಮಗ ಇಲ್ಲ ಮಗ?
ಅಯ್ಯೋ ಮಗ ಆಚೆ ಮನೇಲಿ ಇದ್ದದಂತೆ, ಬಾಣ್ತನ ಮಾಡಕ್ಕೆ ಅನ್ಬಿಟ್ಟು ಅವೇನೋ ಕರ್ಕೊ ಹೋದ್ರಂತಲ್ಲ, ಆಗ ಮುಗಿನೂ ಕರ್ಕೊ ಹೋಗಿದಾರಂತೆ.
ಆಹಾ, ಮುಗಿನ ಸಣ್ಣ ಮುಗಿನ ಬಿಟ್ಬಿಟ್ಟು ಬಂದವಳೆ ಅಂದ್ರೆ ಏನೋ ಜಗಳ ಆಡ್ಕೊ ಬಂದವಳೆ ಅದ್ ಬಿಡು.
ದೇವ್ರಣೆಗೂ ಇಲ್ಲ ಕಣ್ರಿ, ಜಗಳಾಡ್ಕ ಬಂದಿಲ್ಲ, ದೇವ್ರಣೆಗೂ ಇಲ್ಲ ಸುಮ್ಕಿರಿ, ಜಗಳಾಡ್ಕ ಬಂದಿಲ್ಲ. ಮಗ ಅಲ್ಲೇ ಇರ್ತೀನಿ, ಅವಕ್ಕ ನವ್ಯ ಚಿನ್ನು ಎಲ್ಲನೂ ಹಚ್ಕೊಬಿಟ್ಟಿದಾರಂತೆ, ಅಕ್ಕರ್ತಾವ ಇರ್ತೀನಿ ಇರ್ತೀನಿ ಅಂತಿತ್ತಂತೆ, ಅದಕ್ಕೆ ಬಿಟ್ಬಿಟ್ಟು ಬಂದವಳೆ ಕಣ್ ಸುಮ್ಕಿರಿ.
ಗೊತ್ತಾಯ್ತದೆ ಸತ್ಯ, ಎಷ್ಟು ದಿವ್ಸ ಮುಚ್ಚಿ ಮಾಡ್ಬೇಕಾದದು? ಇನ್ನು 10 ದಿವಸ ತಾನೇ ಇರ್ಲಿ ಬಿಡು. 10 ದಿವಸ ಆದ್ಮೇಲೆ ಒಂದು ಗಳಿಗೂ ಇಸ್ಕೊಳಕಿಲ್ಲ ನಾನು ಹೇಳ್ತಾನೆ. ಮುಂದಾಗೆ ಹೇಳ್ಬಿಡು ಅವಳಿಗೆ 10 ದಿವಸ ಬಿಟ್ಕೊಂಡು ಹೋಗ್ಬೇಕು ಅಂತ.
ಸರಿ ಆಯಿತು, ಇಲ್ಲಿ ಹೊಸಿ ನಗ್ನಗಿತ ಮಾತಾಡಿ ಮಕ ಹಿಂಗೆ ಮಾಡ್ಕೊಂಡ್ರೆ ಅವಳಿಗೆ ಬೇಜಾರಾಯ್ಕಿಲ್ವಾ? ನೋಡಿ ನಮ್ಮ ದೊಡ್ಡಪ್ಪ ಹೆಂಗೆ ಮಕ ಮಾಡ್ಕೊತಾನೆ ಅಂತ ಬೇಜಾರು ಮಾಡ್ಕೊಳಕ್ಕಿಲ್ವ್ರಿ. ನಾಳೆ ದಿವಸಕ್ಕೆ ನಮಗೂ ಹೆಂಗೆ ಯಾರಿಂದ ಏನು ಸಹಾಯ ಆಯ್ತದೆ ಅಂದ್ಬಿಟ್ಟು ನಿನ್ನ ಮಕ್ಳೇನೋ ನೋಡ್ಕೊತಿದಾರೆ ನಮ್ಮನ್ನ, ನಾಳೆ ಅವಳೇ ನೋಡ್ಕೋಬೋದು.
ಅಯ್ಯೋ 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 ಅಯ್ಯೋ, ಅವಳು ನೋಡ್ಕೊತಾಳ ಅವಳು. ಅವಳು ಹೊಸಿ ಚೆನ್ನಾಗಿ ನೋಡ್ಕೊಳಕಿಲ್ಲ, ಅವಳು ನೋಡ್ಕೊಂಡು ನಾವು ಕೂತಿಲ್ಲ ಕತೆ. ಇನ್ನು 10 ದಿವಸ ಬಿಟ್ಕೊಂಡು ಹೋಗಿ ಕೇಳು.
ಸರಿ ಆಯಿತು ಹೇಳ್ತೀನಿ, ಹೊಸಿ ನಗು ಮಕ್ವಾಗಿರಿ.
ನೊಗ್ ನಗಿತಾ ಇರ್ತೀನಿ ಕತೆ. ಏನು ಸಾರು ಮಾಡ್ತಿದ್ದಿ?
ಸೊಪ್ಪನುವೇ ಅವ್ರೆ ಕಣ್ಣ ಕುಪ್ಪೆಸ್ರು ಮಾಡ್ತಾನೆ.
ನೀರು ಸಾರು ಮಾಡು, ನೀರು ಸಾರ. ಕಾಳು ಸೊಪ್ಪು ಬೇರೆ ಯಾಕೆ ಮಾಡುವೆ?
ಅಯ್ಯೋ ಸುಮ್ಕಿರಿ ಅತ್ತಾಗೆ, ಏನು ಹಿಂಗೆ ಆಡಿರಿ ನೀವು? ಅಲ್ಲ ಏನೇನು ಬಾಣಸ್ ಮಾಡ್ತಿದ್ದಾನ ಉಪ್ಪೆಸ್ರಿಗೆ? ಒಳ್ಳೆ ಚೆನ್ನಾಗಿ ಆಡ್ತೀರಪ್ಪ ನೀವೇ.
ಹ್ಞೂ, ಚೆನ್ನಾಗಿ ಆಡ್ತೀನಿ ಚೆನ್ನಾಗಿ, ನಾನು ಚೆನ್ನಾಗಿ ಅಡಕಿಲ್ಲ ನಿನಗೆ.
ಆಯ್ತು ಸುಮ್ಕಿರಿ ಈಗ, ಸುಮ್ಕಿರ್ರಿ ಅತ್ತಾಗೆ.
ಮೊದಲು ಅವಳ ಕಳ್ಸೋದು ಕಲಿ ನೀನು, ಜಾಸ್ತಿ ಮಾತಾಡಬೇಡ.
ಆಯ್ತು, ಅದೆಲ್ಲ ಎಲ್ಲಿ ಊಟ ಉಂಡಿರಾ?
ಬೇಡ ಊಟ, ಹಂಗೆ ಹೊಲ್ತ ಕೊಟ್ಟು ಬರ್ತೀನಿ. ಅದೇನು ನೋಡೋಗು.
ಹಾಂ ಸರಿ ಆಯಿತು. ಅಯ್ಯೋ ಇನ್ನು ಬಾಯಲ್ಲಿ ಮುನ್ನಾಕ ಅಲ್ಲ, ಇವ್ನು ಕುಟ್ಲೆ ಹೊಡ್ದ ನಾನು, ಅವಳು ಕುಟ್ಲೆ ಹೊಡ್ದಾಡನು. ಅಲ್ಲ ಏನು ಅನ್ನಕ್ಕಿಲ್ಲ ಹೆಣ್ಣು, ನಾನು ಬಂದಿರೋದಕ್ಕೆ ನಮ್ಮ ದೊಡವೆ ಹಿಂಗೆ ಆಡ್ತಾಳಲ್ಲ ಅಂತ ಅನ್ಕೊಳಕ್ಕಿಲ್ವಾ? ಈ ಮುಂಡೆ ಮಗನಿಗೆ ಯಾವಾಗ ಬುದ್ಧಿ ಬಂದದ ಕಾಣೆ ತಗೆ. ಥೂ ಕಾಣೆ ಕಣಪ್ಪ ತಗೆ ಕಾಣೆ. ದೊಡವ ದೊಡಪ್ಪ ಏನಂತು? ಅಯ್ಯೋ ಅವ್ನ ಬಾಯಲ್ಲಿ ಮುನ್ನಕ ಹಂಗೆ ಕಣ್ ಮಗ, ಯಾರು ಬರಕ್ ಬಿಡಕ್ಕಿಲ್ಲ. ಮನೆಗೆ ಯಾರು ಬಂದರೆ ಕಿರಿ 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 ಅಂತ ಸಾಯ್ತಾನೆ ಎಡ ಸಾಯಂಗೆ. ಏನು ಮಾಡಿಯೇ ಎಲ್ಲ ನಮ್ಮ ಮನೆ ಬರತ್ತಾಗೆ. ಆದಷ್ಟು ಬಿರ್ನೆ ಏನಾರು ಒಂದು ವ್ಯವಸ್ಥೆ ಮಾಡ್ಕೊ. ನೀನು ದಡ್ಡಿ ಕತೆ, ನೀನು ಇರತ್ತ ಹೊಚ್ಕಟ್ಟಾಗ ಉಣ್ಕೊಂಡು ತಿನ್ಕೊಂಡಿರ್ತಾನೆ, ನಿನ್ ಗಂಡನ ಬುದ್ಧಿ ಗೊತ್ತಿತ್ತಿಲ್ವಾ? ಅವ್ನಿಗೆ ಏನಾರು ಒಂಚೂರು ಸಿಕ್ಕರು ಸಾಕು, ಕಳ್ಳಂಗೊಂದು ಪಿಳ್ಳೆನೇವೆ ಅನ್ಕೊಂಡು ಜಗಳ ತೆಗಿತಾನೆ ಅಂತ ಗೊತ್ತಿತ್ತಿಲ್ವಾ ಹೇಳು? ನೀನು ಅಚ್ಚುಕಟ್ಟಾಗಿ ನಿಮ್ಮ ಅಯ್ಯಂಗೆ ಅಮ್ಮಂಗೆ ಮಾಡ್ಕೊಂಡು ಇತ್ಕೊಂಡು ಹೋಗ್ತಾನೆ ಬಿಟ್ಟು ಒಳ್ಳೆ ಚೆನ್ನಾಗಿ ಮಾಡ್ಕೊಂಡಿದ್ದೀ ಕಂದ್ಬಿಡು. ತಲಾಟೆ ಕೆಲಸ ಏನಾರು ಮಾಡ್ಕೋಗ್ರವ ನಮ್ಗೆ ಏನತ್ತಾಗೆ ಮಗ. ಇನ್ನು 10 ದಿವಸ ಇರೋಕ್ಕೆ ಟೈಮ್ ಕೊಟ್ಟಿರೋದು, ಆಮೇಲೆ ನಿನಗೆ ಗೊತ್ತಲ್ಲ ಸರಿಲ್ಲ ಅವನು. ಬೇಕಾದ್ರೆ ಬಟ್ಟೆ ಬರೆ ಅಂತ ತೆಗ್ದು ಬೀದಿಗೆ ಎಸೆಕು ಎಸಕ್ಕಿಲ್ಲ ಅಂತೇನು ಮಾನ ಮರೋದಿ ಕರ್ಕೊಂಡು ಹೋಗೋಕ್ಕಿಂತ ಮುಂಚೆಗೆ ನೀನು ಎಲ್ಲರೂ ಇರೋಕ್ಕೆ ವ್ಯವಸ್ಥೆ ಮಾಡ್ಕೊವ. ನೋಡಿ ನಮ್ಮ ದೊಡ್ಡವ ಹಿಂಗೆ ಅಂದ್ಲಲ್ಲ ಅನ್ಕೋಬೇಡ, ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೋ ಹೊಸಿಯ. ನನ್ನ ಕಷ್ಟ ಭಗವಂತನ ಪ್ರೀತಿ ಆಗದೆ. ಒಂದು ಉಣ್ಣಂಗಿಲ್ಲ ತಿನ್ನಂಗಿಲ್ಲ, ನನಗೆ ಉಣ್ಣಕ್ಕೆ ಬಿಡಕ್ಕಿಲ್ಲ ಅವನು, ನಿನ್ಗೆ ಉಣ್ಣಕ್ಕೆ ಬಿಟ್ಟನ? ಅದೇ ಊಟ ಇಲ್ಲ ಸಾಯ್ಬೇಕಾಯ್ತದೆ ಅಷ್ಟೇ ಹೊಸಿಯ. ಅದೇನು ಬಿರ್ಬಿರ್ನ ಕೆಳಗೆಲ್ಸಕ್ಕೋ ಸೇರ್ಕೋ ಇಲ್ಲ, ಇಲ್ಲ ಅಂದ್ರೆ ಅದೇನು ನಿನ್ ಗಂಡಂಗೆ ಫೋನ್ ಮಾಡ್ಬಿಟ್ಟು ಹೋಗೋದು ಕಲಿ. ಹೋಯ್ಕಿಲ್ಲ ಕಂದಡವ ಇನ್ನು ನಾನು ಸತ್ರು ಹೋಯ್ಕಿಲ್ಲ ಅಲ್ಲಿಗೆ. ಏ ಅವ್ನ ಕುಟಿ ಯಾರು ಜೀವನ ಮಾಡೋರು ದೊಡವ? ಸೈಕೋ ನನ್ನ ಮಗನು ಸೈಕೋ ಸೈಕೋ ಗೊತ್ತಾ, ಅವ್ನು ದೊಡ್ಡ ಸೈಕೋ, ಅವ್ನ ಬಾಯಲ್ಲಿ ಮುನ್ನಾಕವನ, ಅವ್ನ ಕುಟಿ ಯಾರು ಜೀವನ ಮಾಡೋರು?
ಯಾರು ಜೀವನ ಮಾಡೋರು? ನನಗೆ ಆಯ್ಕೆ ನನಗೆ ಎಲ್ಲಾರು ಬೇರೆ ಕೆಲಸ ಹುಡ್ಕೊಂಡು ಹೋಯ್ತೀನಿ ನಾನು. ಏನು ಅದೊಂದು ಕನ್ಬರಿ ಸುದ್ದಿ ಅನ್ಕೊಂಡು ಏನು ದೊಡ್ಡ ರೋಡಲ್ಲಿ ನಿಂತ್ಕೊಂಡು ಕ್ಯಾಪಲ್ ಕೊಡಿತಾನೆ, ಬೀದಿಗೆ ಬಾಕಲು ತೆಗಿತಂಗೆ ಬೀದಿಲಿ ನಿಲ್ಸ್ತಾ ಅವನ ಗಂಡ ಅನ್ಕೊಂಡು ನಾನು ಹೋಗ್ಬೇಕು, ಅವನ್ನ ಅವ್ನು ಮಾತಾಡ್ಸ್ಬೇಕು ನಾನು. ಥೂ, ನಾನು ಇನ್ನು ಸತ್ರು ನಾನು ಅವನ ಗಂಡ ಅಂತ ನಾನು ಒಯ್ಕಿಲ್ಲ ಕಂದೊಡವ, ನಾನು ಒಯ್ಕಿಲ್ಲ ನಾನು. ಅಷ್ಟೊಂದು ಕಾಲು ಕಟ್ಕೊಂಡು ಕೈ ಮುಗಿತೀನಿ ಅಂದ್ರು ಇವನು ಮನೆ ಒಳಗೆ ಸೇರಿಸ್ಲಿಲ್ಲ, ಅಷ್ಟು ಕನಿಕರಣ ಬರ್ಲಿಲ್ಲ ಅಂದಮೇಲೆ ಯಾಕೆ ಸುಮ್ಮನೆ ಯಾಕೆ ಬಟ್ಟಾಡ್ಬೇಕು? ಅಯ್ಯ ಹೋಗು, ಒಯ್ಕಿಲಕತ್ತೆ ನಾನು. ಏನಾರು ಮಾಡ್ಕೊಂಬಗ, ಒಟ್ಟಿಗೆ ಇಲ್ಲಿ ಇರಕ್ಕಂತೂ ಹಾಕಿಲ್ಲವ ನೀನು. ಹಿಂಗಂದ್ಲಲ್ಲ ನಮ್ಮ ದೊಡ್ಡವ ಅಂತ ಬೇಜಾರು ಮಾಡ್ಕೊಬೇಡ ನೀನು. ಸರಿಲ್ಲ ನಿಮ್ಮ ದೊಡ್ಡಪ್ಪ. ಆಮೇಲೆ ಕೈ ಬಾಯ್ಲಿ ಅಂತ ಮಾತಾಡ್ಸ್ಕೊಂಡು ಹೋಗೋದಕ್ಕೆ ನಗ್ ನಗಿ ತಗೊಂಡವ್ರೆ ನಿನಗೆ ಒಳ್ಳೇದು. ಅದಕ್ಕೆ ಹೇಳ್ತಾ ಇರೋದು ಕಣವ. ಇರಕ್ಕಿರಕ ಸುಮ್ಕಿರ್ ದೊಡವ, ಆದಷ್ಟು ಬನ್ನಿ ಕೆಲಸ ಹುಡ್ಕೊಂಡು ಹೋಗ್ತೀನಿ. ಯಾರಿಗೆ ಯಾರು ಆಯ್ಕಿಲ್ಲ ಅನ್ನೋದು ನನಗೆ ಗೊತ್ತು ಚೆನ್ನಾಗಿ. ಯಾರಿಗೆ ಯಾರು ಉಂಟು ಇರುವಿನ ಸಂಸಾರ ನನಗೆ ಯಾರಿಗೆ ಯಾರು ಆಯ್ಕಿಲ್ಲ. ಸುಮ್ಮನೆ ಯಾಕೆ ನಾವು ಸಾಕಾಗಬೇಕು? ಏನು ಮಾಡೋಕ್ಕಾಗಿಲ್ಲ, ಎಲ್ಲ ನನ್ನ ಹಣೆ ಬರ. ಹೆಂಗೋ ಅನ್ಬೋಸ್ಕೊಂಡು ಹೋಗ್ತೀನಿ, ನೀನು ಮಾಡೋಕ್ಕಾಗಿಲ್ಲ. ಸರಿ ಆಯಿತು ಕಣವ, ನಾವಿನ್ನೇನು ಮಾಡೋಕ್ಕಾಗಿಲ್ಲ. ಬಿರ್ ಬಿರ್ ಅಡುಗೆ ಮಾಡ್ಬಿಡು ಹೋಗೋತ್ತಕ್ಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.